ಬಾಗೇಪಲ್ಲಿ ಆರ್ ಟಿ ಓ ಅಧಿಕಾರಿಗಳಿಂದ ಹಗಲು ದರೋಡೆ. ಬಾಗೇಪಲ್ಲಿ ತಾಲ್ಲೂಕು ಆರ್ ಟಿ ಓ ಅಧಿಕಾರಿಗಳಿಂದ ಹಗಲು ದರೋಡೆ ನಡೆಯುತ್ತದೆ. ಚಾಲಕರಿಂದ ಹಣ ಕೊಟ್ರೆ ಗಾಡಿ ಪಾಸ್, ಇಲ್ಲ ಅಂದ್ರೆ ಸೀಜ್. ಯಾವುದೇ ಸರಕು ಸಾಗಣೆ ಆಗಿರಬಹುದು, ವಾಹನದ ಎಲ್ಲಾ ದಾಖಲೆಗಳು ಇದ್ದರೂ ಒಂದು ಲಾರಿಗೆ ನಾನ್ನೂರರಿಂದ ಐನೂರವರೆಗೂ ಫಿಕ್ಸ್. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಆರ್ ಟಿ ಓ ಅಧಿಕಾರಿಗಳಿಗೆ ಲಂಚ ಕೊಡುತ್ತಿರುವ ವಿಡಿಯೋ ಸೆರೆ ಹಾಗೂ ವಿಡಿಯೋ ವೈರಲ್. ಲಾರಿ ವಾಹನದ ಎಲ್ಲಾ ದಾಖಲೆಗಳಿದ್ರೂ ಲಂಚ ಕೊಡಲೇಬೇಕು. ಕರ್ನಾಟಕ, ಆಂಧ್ರ, ತಮಿಳುನಾಡು ಹಾಗೂ ವಿವಿಧ ರಾಜ್ಯಗಳಿಂದ ಬರುವ ಚಾಲಕರಿಗೆ ಆರ್ ಟಿ ಓ ಅಧಿಕಾರಿಗಳ ಕಾಟ. ಒಂದು ವೇಳೆ ವಾಹನದ ಮಾಲೀಕರಾಗಲಿ ಚಾಲಕರಾಗಲಿ ಹಣ ಕೊಡದೆ ಹೋದ್ರೆ ಚೇಸ್ ಮಾಡಿ ಇಪ್ಪತ್ತು ಸಾವಿರ ಫೈನ್. ಬಾಗೇಪಲ್ಲಿ ಆರ್ ಟಿ ಓ ಅಧಿಕಾರಿಗಳಿಂದ ಹಗಲು ದರೋಡೆ. ಆರ್ ಟಿ ಓ ಅಧಿಕಾರಿಗಳ ಮೇಲೆ ಚಾಲಕರು ನೇರ ಆರೋಪ. ಸುದ್ದಿ ಮಾಡದಂತೆ ಸುದ್ದಿ ಮಾಧ್ಯಮಗಳಿಗೂ ಚಾನಲ್ರವರಿಗೆ ಧಮಕಿ. ಆರ್ ಟಿ ಓ ಅಧಿಕಾರಿಗಳಿಗೆ ಶೀಟ್ ವೈಸ್ ಲಂಚ. ಬಾಗೇಪಲ್ಲಿ ಟೋಲ್ ಸಮೀಪ ಇರುವ ಆರ್ ಟಿ ಓ ಕಚೇರಿ ಒಳಗೆ ಹೋಗಿ ಅಧಿಕಾರಿಗಳ ಹಣ ಕೈ ಸೇರಿದ್ರೆ ಗಾಡಿ ಪಾಸ್. ಹೋಂ ಗಾರ್ಡ್ಗಳಿಂದ ಆರ್ ಟಿ ಓ ಅಧಿಕಾರಿಗಳಿಗೆ ಸಾಥ್. ವಾಕಿಟಾಕಿ ಮೂಲಕ ಅಧಿಕಾರಿಗಳಿಗೆ ಮಾಹಿತಿ ನೀಡ್ತಾರೆ. ಬಾಗೇಪಲ್ಲಿ ಟೋಲ್ ಸಮೀಪ ಇರುವ ಆರ್ ಟಿ ಓ ಕಚೇರಿ ಹಣ ಪಡೆಯುತ್ತಿರುವ ವಿಡಿಯೋ ಸೆರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಇರುವ ಆರ್ ಟಿ ಓ ಕಚೇರಿ.
ಅಲ್ಲಿ ಹೈದರಾಬಾದ್ ಹೋಗ್ತಾ ಇರೋದು.
ಅದೇ ಎಲ್ಲ ದಾಖಲೆಗಳಿದ್ರು ನಾನ್ನೂರು ರೂಪಾಯಿ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ?
ఎలా అంటే మామూలు.
ಕನ್ನಡ, ತೆಲುಗು?
తెలుగు.
ಎಲ್ಲಿಂದ ಬರ್ತಾ, ఎక్కడి నుంచి వస్తాను ఇది?
ನಾನು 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 ಕೇಳ್ತೀನಿ ಇದು.
ಈ ಕನ್ನಡ.
ಸರ್, ಎಲ್ಲಿಂದ ಲೋಡ್ ಬರ್ತಾ ಇರೋದು?
ಅಲ್ಲ, ಈಗ ఎప్పటి నుంచి?
ಎಲ್ಲಿಂದ?
ರಾಯಚೂರು, ರಾಯಚೂರು.
ರಾಯಚೂರಿಂದ. ಏನ್ ಸರ್ ಲೋಡು?
ಅಕ್ಕಿ.
ಇಲ್ಲಿ ಡೈಲಿ ಎಷ್ಟು ಕೊಡ್ಬೇಕು ಅವ್ರಿಗೆ ಬಂದಾಗೆಲ್ಲ? ಎಷ್ಟು ಕೊಡ್ತೀರಾ ಅಮೌಂಟು ಅಂದಾಜು?
ಅವರು ಮಾಮೂಲು ಮಾಮೂಲು ಕೊಡ್ತಾರೆ.
ಆ ಅದೇ ಎಷ್ಟು ಎಷ್ಟು?
ಅದೇ ಎಷ್ಟು ಕೊಡ್ತೀರಿ ಅಂತ.
ಇನ್ನೂರ ಮುನ್ನೂರ ಎಷ್ಟು ಎಂತ ఇస్తారు?
ఎంత ఇస్తారు
ನಾನ್ನೂರು, ನಾನ್ನೂರು.
నాన్నూరా? డాక్యుమెంట్లు అన్నీ ఉన్నా నన్ను ఇప్పించుకుంటారా?
ಹಾಂ.
పక్కా అదే నన్నూరు రూపాయలు ఇప్పించుకుంటారు. డాక్యుమెంట్ అన్నీ ఉన్నాయి.
మీరు ఇలాదంటే ఏం చేస్తారు?
ఇలాదంటే ఏం చేస్తారా?
ಇಲ್ಲಾಂದ್ರೆ హెచ్ఆర్ రెగ్యులర్గా కేసు వేస్తాను.
కాదు, ఇలాదంటే ఒక తర బెదిరి బెదిరించేది అట్లా ఏమేం చేస్తారు? కేసు పెడతారంటారా?
ಸರಿ,
ఎవరు?
ఆటో.
ఈ వాళ్ళు వాళ్ళ పేరు ఏమైనా తెలుసా లేదా?
సరే.
ಇರ್ಲಿ ಬಿಡಿ. ಎಷ್ಟು ಕೊಡ್ತೀರಾ ಇಲ್ಲಿ ತಿಂಗಳೇ ಬಂದಾಗ, ಗಾಡಿ ಬಂದಾಗ ಎಷ್ಟು ಕೊಡ್ತೀರಾ?
ತಿಂಗಳಿಗೆ ನಮ್ಗೆ ಗೊತ್ತಿಲ್ಲ.
ಡೈಲಿ ಡೈಲಿ ಬಂದಾಗ ಎಷ್ಟು ಕೊಡ್ತೀರಾ?
ಡೈಲಿ ಬಂದ ಮುನ್ನೂರು
ಇಲ್ಲ ఈత ఎంత ఇస్తావా అంతే చెప్పు నిజం చెప్పు.
చూపించండి ಅದನ್ನು.
ರೂಪಾಯಿ ಕೊಡ್ತೀವಿ.
ಅದೇ ಏನು ಎಲ್ಲ ದಾಖಲೆಗಳಿದ್ರು.
ಹಾಂ,
ಮತ್ತೆ ಇಲ್ಲಾಂದ್ರೆ ಏನು ಮಾಡ್ತಾರೆ ಅವರು? ಕೊಡಿಲ್ಲ ಅಂದ್ರೆ
ಕೊಟ್ಟಿಲ್ಲ ಅಂದ್ರೆ ಬರ್ತಾರೆ, ಹಿಂದೆನೆ ಬರ್ತಾರೆ.
ಹಿಂದೆ ಬಂದು ಚೂಸ್ ಮಾಡ್ತಾರಾ?
ಹಾಂ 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 ಬರ್ತಾರೆ, ಹಿಂದೆ ಮುಂದೆ ಹಿಂದೆನೆ
ಚೇಸ್ ಮಾಡಿ ಹಿಡಿತಾರೆ.
ಈಗ ಎಷ್ಟೇನಾ, ಎಷ್ಟು ಕಟ್ತಕ್ಕೆ ಹೋಗ್ತಾ ಇದ್ರಿ ನೀವು?
ಬರ್ತಾರೆ.
ಎಷ್ಟು ಕೊಡೋಕ್ಕೆ ಇದೆಯಾ ಜಾಬಲ್ಲಿ?
ಮುನ್ನೂರು ರೂಪಾಯಿ ಕಟ್ಟಿ. ಇಲ್ಲ, ಕ್ಯಾಶ್ ಇಲ್ಲ.
ಕ್ಯಾಶ್ ಇದೆಯಾ? ತೋರಿಸಿ ಅದು ಸ್ವಲ್ಪ.
ಇಲ್ಲ, ಕ್ಯಾಶ್ ಇಲ್ಲ.
ఫోన్ పే ಮಾಡ್ತಾರಾ?
ಫೋನ್ಪೇ ಮಾಡ್ತೀರಾ?
ಇಲ್ಲ, ಕೇಳಿದ್ರೆ ಮಾಡೋದಿಲ್ಲ ಅಂದ್ರೆ ಯಾರಪ್ಪನ ಇಸ್ಕೊಂಬಂದು.
ಈಗ ಕೊಡಲ್ಲ ಅಂದರೆ ಬಿಡೋದೇ ಇಲ್ಲ ಅವರು.
ಇಲ್ಲ.
ಹಾಂ, ಶ್ರೀನಿವಾಸನ್.
ಶ್ರೀನಿವಾಸ್. ದೊಡ್ಡ
ಎಷ್ಟು
ಸಿಮೆಂಟ್.
ಸಿಮೆಂಟ್ ಗಾಡಿ ಕೊಡ್ಬೇಕಾ?
ಹಾಂ.
ಊಟಕ್ಕೆ
ಏ ಕೊಟ್ಬಿಟ್ಟು ಹೋಗಲ್ಲ, ಅವ್ರು ಕೊಡ್ತಾರೆ ನಿನ್ಗೆ ಯಾಕೆ ಅಂತ.
ಕೊಡ್ಲೇ ಕೊಡ್ಬೇಕಾ?
ಹಾಂ.
ಹಾಂ.
ಎಷ್ಟು ಕೊಡ್ತೀರಿ ಟೋಟಲ್?
ಎಷ್ಟು ಕೊಡ್ತೀರಾ ಇಲ್ಲಿ? ಎಂತ ಎಂತ ಸರ್ ಅಮೌಂಟ್ ಈ ಕಡೆ?
நான் ஓவர் இருந்தேன்னா ஆயிரம் ரூபாண்ணா.
ಐನೂರು ರೂಪಾಯಿ.
ஹைட் இருந்தேண்ணா, ஹைட் இருந்தால் ஆயிரம் ரூபாய்.
ಐನೂರು ರೂಪಾಯಿ ಕೊಡಲಿಲ್ಲ ಅಂದರೆ
ಐನೂರು ರೂಪಾಯಿ ಅನ್ನಿ.
ஆயிரம் ரூபாய்.
ಎಷ್ಟಂತ?
ಐನೂರು ರೂಪಾಯಿ.
இருந்தால் ஆயிரம் ரூபாய், ஐநூறுரூபா. இப்போ வந்து பாம்பு வாங்குவாங்க, நானூறுரூவா வாங்குவாங்க.
ನಾನ್ನೂರು ರೂಪಾಯಿ ಹಂಗ.
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲ?
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲೇ ಇದ್ರು ಕೊಡ್ ಐನೂರು ರೂಪಾಯಿ ಕೊಡ್ಬೇಕು.
எல்லாம் எல்லாம் பக்காவாக இருந்தா.
ಪಕ್ಕ ಇದ್ರು ಐನೂರು ರೂಪಾಯಿ ಕೊಡ್ಬೇಕು.
ஆமாம் ஆமாம். இதாலும் பரவாயில்ல.
ಎಲ್ಲಿಂದ ಬರ್ತಾ ಇರೋದಣ್ಣ ನೀವು?
அங்கே நிப்பாட்டி அங்கே நிப்பாட்டி யாருன்னு தெரியல, அடிக்க வரானுங்க யாருன்னு தெரியல.
ಲೋಡ್ ಎಲ್ಲಿಂದ ಬರ್ತಾ ಇರೋದು ಲೋಡ್?
ಎಲ್ಲಿಂದ ಬರ್ತಾ ಇರೋದು ಇದು?
நான் ரைசூர். ரைசூர்.
ರಾಯ್ ರಾಯಚೂರು ರಾಯಚೂರು.
ರಾಯಚೂರು. ನಿಮ್ಮ ಹೆಸರು? ನೇಮ್?
ரைசூர்ண்ணா, ஏபிஎம்சி.
Name name.
Name?
ನಿಮ್ ನೇಮ್?
என் பேர் ராஜு.
ರಾಜ್.
ರಾಜು.